ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದ 25, 26ನೇ ವಾರ್ಡ್ನಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ನಿವಾಸಿಗಳು ಒದ್ದಾಡುವಂತಾಗಿದೆ. ಈ ಏರಿಯಾಗಳಲ್ಲಿ ರಸ್ತೆ, ಕುಡಿಯುವ ನೀರು, ರೈಲ್ವೆ ಮೇಲ್ಸೇತುವೆ ನಿರ್ಮಾಣ, ಸ್ವಚ್ಛತಾ ಕಾಪಾಡುವುದು ಸೇರಿ ನಾನಾ ಬೇಡಿಕೆ ಯಾವಾಗ ಈಡೇರುವುದೋ ಎಂಬ ಕನವರಿಕೆಯಲ್ಲಿ 25 ಮತ್ತು 26ನೇ ವಾರ್ಡ್ನ ನಿವಾಸಿಗಳು ಇದ್ದಾರೆ. 25ನೇ ವಾರ್ಡ್ನ ವ್ಯಾಪ್ತಿಯಲ್ಲಿ ಬರುವ ರೇಡಿಯೋ ಪಾರ್ಕ್, ಗಣೇಶ ಬೀದಿ, ಸಿದ್ಧಾರ್ಥ್ ನಗರ್, RTO ರಸ್ತೆ, Surya colony, Chandra colony, Kanaka street, HLC office ಸೇರಿ ಸುತ್ತಲಿನ ಪ್ರದೇಶಗಳು ಇವೆ. 4000 ಮನೆಗಳಿದ್ದು 12,000 ಜನರು ವಾಸಿಸುತ್ತಿದ್ದಾರೆ. ಈ ವಾರ್ಡ್ನಲ್ಲಿ 15 ದಿನಗಳಿಗೊಮ್ಮೆ ಕುಡಿಯುವ ನೀರು ಬಿಡುತ್ತಿದ್ದು, ಈ ನೀರಿನಲ್ಲಿ ಹುಳಗಳು ಮತ್ತು ಚರಂಡಿ ನೀರು ಮಿಶ್ರಣವಾಗಿರುತ್ತದೆ. ಅದನ್ನು ಕುಡಿದರೆ ಜ್ವರ, ವಾಂತಿ, ಭೇದಿಯಾಗುತ್ತದೆ. 15 ದಿನಕ್ಕೊಮ್ಮೆ ನೀರು ಬಿಟ್ಟರೂ ಸಹ ಈ ನೀರಿನಿಂದ ಆರೋಗ್ಯ ಸಮಸ್ಯೆ ತೊಂದರೆಯನ್ನು ನಿವಾಸಿಗಳು ಅನುಭವಿಸುವಂತಾಗಿದೆ. ಕುಡಿಯುವ ನೀರನ್ನು ದುಡ್ಡು ಕೊಟ್ಟು ಖರೀದಿಸುತ್ತಿದ್ದಾರೆ. 25ನೇ ವಾರ್ಡ್ನ ವ್ಯಾಪ್ತಿಗೆ ಬರುವ ರೇಡಿಯೋ ಪಾರ್ಕ್ ವೃತ್ತದಲ್ಲಿ ಗುಂಡಿಗಳು ಬಿದ್ದಿವೆ. ಅರಣ್ಯ ಇಲಾಖೆ ಬಳಿಯ ರಸ್ತೆಯಲ್ಲಿ ತಗ್ಗು ಗುಂಡಿ ಬಿದ್ದು ಹಾಳಾಗಿದೆ. ನಿತ್ಯ ಸಂಚರಿಸುವ ವಾಹನ ಸವಾರರು ಪರದಾಡುವಂತಾಗಿದೆ. ಪಶುಸಂಗೋಪನೆ ಚಿಕಿತ್ಸೆ ಕೇಂದ್ರದ ಪಕ್ಕದಲ್ಲಿನ ಚರಂಡಿಯಲ್ಲಿ ನೀರು ಹರಿದೋಗಲು ಯಾವುದೇ ವ್ಯವಸ್ಥೆ ಇಲ್ಲ. ಸುಧಾ ಕ್ರಾಸ್ ಕಡೆಗೆ ಹೋಗುವ ರಸ್ತೆಯ ಪಕ್ಕದಲ್ಲಿ ರಾಜಕಾಲುವೆಯ ಕೆಲ ಕಡೆಗಳಲ್ಲಿ ತ್ಯಾಜ್ಯ ತುಂಬಿದ್ದು ನಿವಾಸಿಗಳು ತೊಂದರೆಯನ್ನು ಅನುಭವಿಸುವಂತಾಗಿದೆ. 25ನೇ ವಾರ್ಡ್ನ ರೇಡಿಯೋ ಪಾರ್ಕ್ ಬಳಿಯ ಎರಡನೇ ಗೇಟ್ ಮೇಲ್ಸೇತುವೆ ನಿರ್ಮಾಣ ಕಾರ್ಯ ಹಲವು ವರ್ಷಗಳಿಂದ ಈವರೆಗೆ ಕಾರ್ಯಗತವಾಗಿಲ್ಲ. ಎರಡನೇ ಗೇಟ್ನಲ್ಲಿ ರೈಲ್ವೆ ಹಳಿಗಳ ಮೇಲೆ ಸೇತುವೆ ನಿರ್ಮಾಣವಾಗಿ ವರ್ಷಗಳೇ ಕಳೆದರೂ ಎರಡು ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಸ್ಥಳಾವಕಾಶ ಸೇರಿ ಹಲವು ಕಾರಣಗಳಿಂದ ಈವರೆಗೆ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಲು ಸಾಧ್ಯವಾಗಿಲ್ಲ. ಸಾರ್ವಜನಿಕರು, ಆಸ್ಪತ್ರೆಗೆ ಹೋಗುವ ರೋಗಿಗಳು, ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳು ರೈಲ್ವೆ ಕ್ರಾಸಿಂಗ್ನಿಂದ ತೀವ್ರ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಇದು 25ನೇ ವಾರ್ಡ್ನ ಕಥೆಯಾದರೆ 26ನೇ ವಾರ್ಡಿನಲ್ಲಿ ಕೂಡ ಸಮಸ್ಯೆಗಳ ರಾಶಿಯೇ ಇದೆ. 26ನೇ ವಾರ್ಡ್ನಲ್ಲಿ Gadang street, Saibaba street, Jumma Masjid street, Inkrar street, Gandhi Chowk, Bala street, Bilal ಮಸೀದಿ ಏರಿಯಾ ಸೇರಿ ನಾನಾ ಪ್ರದೇಶಗಳು ಸೇರಿಕೊಳ್ಳುತ್ತದೆ. 3000ಕ್ಕೂ ಅಧಿಕ ಮನೆಗಳಿವೆ. 13,000 ಜನರು ವಾಸಿಸುತ್ತಿದ್ದು ಈ ಭಾಗದ ನಿವಾಸಿಗಳಿಗೆ ಕುಡಿಯುವ ನೀರಿನ ಪೂರೈಕೆ ಸರಿಯಾಗಿ ಸಿಗುತ್ತಿಲ್ಲ. ಎಲ್ಲೆಂದರಲ್ಲಿ ಕಸದ ರಾಶಿ ತುಂಬಿ ಸ್ವಚ್ಛತೆ ಎಂಬುದೇ ಇಲ್ಲದಂತಾಗಿದೆ. 26ನೇ ವಾರ್ಡ್ನ ಗಡಾಂಗ್ ಸ್ಟ್ರೀಟ್ ಏರಿಯಾದಲ್ಲಿ ವಿದ್ಯುತ್ ಕಂಬ ತೆರವುಗೊಳಿಸಿ ಅಲ್ಲಿಯೇ ಬಿಟ್ಟು ಹೋಗಿದ್ದಾರೆ. ಅಲ್ಲಿಯೇ ಸುತ್ತಲಿನ ನಿವಾಸಿಗಳು ಕಸ ಹಾಕುತ್ತಿದ್ದಾರೆ. ಪಾಲಿಕೆ ಸಿಬ್ಬಂದಿ ಬೀದಿ ಸ್ವಚ್ಛತೆಗೆ ಬರುವುದೇ ಇಲ್ಲ. ತಿಂಗಳು 2 ತಿಂಗಳಿಗೊಮ್ಮೆ ಬರುತ್ತಾರೆ ಎನ್ನುವುದು ಸ್ಥಳೀಯರ ಆರೋಪವಾಗಿದೆ.
ಅಕ್ಕ.
ಗಾಳಿಗೆಲ್ಲ ಬಂದ್ಬಿಡ್ತೈತಲ್ಲ ವಾಸನೆ ಅದು.
ಹಾಂ ಅಕ್ಕ.
ಎಷ್ಟು ಹೇಳಿದ್ municipality ಕೂಡ ಹೇಳ್ತೀವಿ ತಗೊಂಡು ಹೋಗ್ತೀವಿ ಅಂತ. ವಾರಕ್ಕೆ ಒಂದ್ಸತಿ, 10 ದಿನಕ್ಕೆ ಒಂದ್ಸತಿ ಬರ್ತಾವ, ನೀಟಿಗೆ ತಗೊಂಡು ಹೋಗಲ್ಲ.
ಕುಡಿಯೋ ನೀರು ಹೆಂಗಕ್ಕ?
ಕುಡಿಯೋ ನೀರಂದ್ರೆ ಹೇಳ್ಬಾರ್ದು, ಮೊಂಡು ಬರ್ತಾವ.
ಹಾಂ ಹಾಂ ಅಕ್ಕ.
12 ದಿನಕ್ಕೆ 15 ದಿನಕ್ಕೆ ನೀರು ಬಿಡ್ತಾವ.
ಹ್ಞೂ ಹ್ಞೂ ಹ್ಞೂ.
ಹೆಂಗ್ ಆಗ್ತೈತೆ?
ನೀನು.
ಯಾರು ಕಾರ್ಪೊರೇಟ್ರಿಗೆ ಅವ್ರು ಯಾರು ಕಂಪ್ಲೇಂಟ್ ಮಾಡಿದ್ರೆ ಯಾರು ಸ್ಪಂದನೆ ಮಾಡ್ತಾ ಇದಾರೆ ಇಲ್ಲ?
ಅದು ಇಲ್ಲ ನೋಡು.
ಹ್ಞೂ.
ಹಂಗೆ.
ಅವ್ರು ಏನಂತಾರೆ, ಏನು ರೆಸ್ಪಾಂಡ್ ಮಾಡಂಗಿಲ್ಲ? ಹ್ಞೂ. ಕರೆಂಟ್ ಬಿಲ್ ಎಷ್ಟಾಗ್ತದೆ ಹೇಳಿ ಏನು?
ಹ್ಞೂ, ಹೆಚ್ಚು ಹೆಚ್ಚು ಆಗ್ತಿದ್ದಾಗ ನಾವ್ ಅಮ್ಮ ಮನೆಗೆ 800 ರೂಪಾಯಿ ಬರೋದು 8,000 ಆಗ್ಬಿಟ್ಟಾನ. ಮತ್ತೆ ಹೋಗಿ ಕಂಪ್ಲೀಟ್ ಮಾಡಿ ಬಂದ್ರೆ ಅವಾಗ ಮೈನಸ್ ಆಗೈತೆ. ಈತ ಒಬ್ಬೊಬ್ಬ ಮನೆಗೆ ಏನ್ ಇದ್ದಿದ್ದು ಕಟ್ತಾಗ, ಇಲ್ಲೇ ಇದು ಎಲ್ಲಿ ಹೋಗ್ತಾಗ ರೊಕ್ಕ ಇಲ್ಲ, ಜಾಸ್ತಿ ಜಾಸ್ತಿ ಆಗ್ತತೆ. ನಮ್ದು 2 ಲೈಟು 2 ಫ್ರಿಡ್ಜಿಗೆ 1,000 ರೂಪಾಯಿ ಬರ್ತತೆ ನಮ್ದು.
ಆ ಲೈಟ್ಗೆ ಮತ್ತೆ ಕಿತ್ ಬಿಸಾಕಿದ್ರು ನೋಡ್ರಿ, ಎಲ್ಲ ಬಿಸಾಕ್ ಬಿಸಿ ಹೋಗ್ಬಿಟ್ರು. ಕೇಬಿನವ್ರು ಅಸಲ ಇದೇ ಇಲ್ಲ. ಆ ಹುಡುಗರು ಯಾರನ್ನ ಸ್ಕೂಲ್ಗೆ ಹೋಗಿ ಬರೋರು ಅಕ್ಕ ಹಾ ಅಸಲ್ ಕಿವಿಗೆ ಹಾಕೊಳಲ್ಲ ಆ ಫೋನ್.
ಅವು ಆಕಳ ನಾಯಿ ಎಲ್ಲ ತಗೊಂಡ್ಬರ್ತಾವು.
ಹ್ಞೂ ಹ್ಞೂ.
ಅಸಲ್ ಕಿವಿ ನೋಡ್ರಿ, ಅದು ಹೆಂಗ್ ಬಿಸಾಕ್ಯಾರ.
ನೀವು ಯಾರು ಕಂಪ್ಲೇಂಟ್ ಮಾಡಿಲ್ಲ?
ಯಾರು ಕಿವಿಗೆ ಹಾಕೊಳಲ್ಲ, ಯಾರು ಅಸಲ್ ಕಿವಿಗೆ ಹಾಕೊಳಲ್ಲ.
ಹಾಂ. ನಿಮ್ಮ ಹೆಸರು?
ಆ municipality ಬರ್ತತೆ.
ರಾಮು.
ಈಗಾಗಲೇ ವಾರ್ಡ್ ಜನರು ಹಲವು ಬಾರಿ ಪಾಲಿಕೆಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಕೂಡ ಈ ಸಮಸ್ಯೆಗಳ ಕಡೆ ಗಮನ ಹರಿಸಿಲ್ಲ. ಆದಷ್ಟು ಶೀಘ್ರ ನಿವಾಸಿಗಳ ಸಮಸ್ಯೆಗಳನ್ನು ಬಗೆಹರಿಸಿ ಎಂದು ಇಲ್ಲಿನ ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.